ಜೈ ಜೈ ಲಕ್ಷ್ಮಿ, ಜಯ ಮಹಾಲಕ್ಷ್ಮಿ, ಕುಬೇರ ಲಕ್ಷ್ಮಿ, ಜಯ ಜಯ ಹೋ, ಜೈ ಮಹಾಲಕ್ಷ್ಮಿ, ಜೈ ಜೈ ಮಹಾಲಕ್ಷ್ಮಿ.
ಲಕ್ಷ್ಮೀ ಮಹಾಲಕ್ಷ್ಮಿ.
ನಾವು ಬಹಳ ದಿನದಿಂದ ಪ್ರಾಪರ್ಟಿ ನೋಡ್ತಾ ಇದ್ವಿ, ಎಲ್ಲೂ ಸೆಟ್ ಆಗ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಆ, ಇದು ಅಕ್ಷಯ ತೃತೀಯಾಗೆ ಮ- ಕುಬೇರ ಮ- ಮಹಾಲಕ್ಷ್ಮಿ ಪೂಜೆ ಇಟ್ಕೊಂಡಿದ್ರು. ಆ ಪೂಜೆಗೆ ಬಂದು ಸೇರಿದ್ದೆ. ಅದಾದ್ಮೇಲೆ ಇಲ್ಲಿ ವಾರಾಹಿ ಅಮ್ಮನ ಹತ್ರ ಬಂದು ಇಲ್ಲಿನ ಮಣ್ಣು ತಗೊಂಡು ಪೂಜೆ ಮಾಡಿಸಿ ಮನೇಲಿ ಇಟ್ಟೆ. ಅವತ್ತಿನ ದಿನದ ಬೆಳಗಿನ ಜಾವನೇ ನನಗೆ ದೊಡ್ಡ ಕಸದ ತಿಪ್ಪೆ, ಅದ್ರ ಅದ್ರ ಮೇ ಅದ್ರ ಅಲ್ಲಿಂದ ಎರಡು ಹಂದಿಗಳು ನನ್ನನ್ನ ಅಟ್ಟಿಸ್ಕೊಂಡ್ ಬರ್ತಿರೋ ತರ ನನ್ ಕನಸು ಬಿತ್ತು.
ಹ್ಮ್ ಹ್ಮ್ ಕನಸು ಬೀಳ್ತು.
ಆಮೇಲೆ ನಾನು ಏನೋ ಒಳ್ಳೇದು ಆಗುತ್ತೆ ಅಂತ ನಂಗೆ ಅನ್ನಿಸ್ತು ಅಲ್ಲಿಂದನೇ. ಆಮೇಲೆ ಮಾರನೇ ದಿನ ಒಂದ್ ಕಡೆ ಹಾಗೆ ಜಾಗ ಪ್ರಾಪರ್ಟಿ ತೋರಿಸ್ತೀನಿ ಅಂತ ಕರ್ಕೊಂಡು ಹೋದ್ರು. ಅವಾಗ ನಮ್ಗೆ ಅದು ಜಾಗನೂ ಇಷ್ಟ ಆಯ್ತು. ಮತ್ತೆ ಅದ್ ಮಾರನೇ ನೆಕ್ಸ್ಟ್ ವೀಕಲ್ಲೇ ನಾವು ಟೋಕನ್ ಅಡ್ವಾನ್ಸ್ ಕೂಡ ಕೊಟ್ಟು ಬಂದ್ವಿ. ಹಾಗಾಗಿ ನಂಗೆ ನಮಗ್ ಒಳ್ಳೇದಾಗಿದೆ.
ನಿಮ್ಗೆ ಒಳ್ಳೇದಾಗಿದೆ ಹಂಗ. ಅಂದ್ರೆ ನಿಮ್ಗೆ ಎಲ್ಲೂ ಸಿಗದೆ ಇರುವಂತದ್ದು ಇಲ್ಲಿ ಬಂದು ಸಕ್ಸಸ್ ಆಗಿದೆ.
ಹಾ, ಇಲ್ಲಿ ಬಂದ್ಮೇಲೆ ಇಲ್ಲಿ ಬಂದು ನೆಕ್ಸ್ಟ್ ಡೇನೆ ನನಗೆ ಒಂದ್ ನನ್ಗೆ ಇಷ್ಟ ಆಗುವಂತ ಪ್ರಾಪರ್ಟಿ ಒಬ್ರು ತೋರ್ಸಿದ್ರು.
ಹಾ, ನಿಮ್ಗೆ ಸಿಕ್ಕಿದೆ.
ಹಾ, ಅದನ್ನ ಹಾ ಅದಕ್ಕೆ ನಾನು ಈ ವಾರ ಬಂದೆ.
ಹ್ಮ್ ಅದಕ್ಕೆ ಪ್ರತಿ ವಾರ ಬರ್ತೀರಾ?
ಫಸ್ಟು ಅಲ್ಲಿಂದ ಬಂದವ್ರಿಗೆ ಊಟ ಮಾಡಿ ಊಟ ಮಾಡಿ ಅಂತ ಎಲ್ಲೂ ಯಾರೂ ಕೇಳಲ್ಲ, ಎಲ್ಲ ಆಗೋ ತನಕ ಯಾರೂ ಬಡಿಸಲ್ಲ.
ಹ್ಮ್
ಇಲ್ಲಿ ಫಸ್ಟು ಪ್ರಸಾದ ಕೊಡ್ತಾ ಇದ್ದಾರೆ. ಹೊಟ್ಟೆ ತುಂಬ ಊಟ ಮಾಡಿಕೊಂಡು ದೇವಿ ದರ್ಶನ ಮಾಡಿಕೊಂಡು ಇಲ್ಲಿ ಸಾರು, ರಸಮು, ಚಿತ್ರಾನ್ನ, ಒಂದು ಕೋಸಂಬರಿ, ಪಾಯಸ ಎಲ್ಲ ಇತ್ತು.
ಏನ್ ಊಟ ಕೊಟ್ಟಿದ್ರು ಮೇಡಮ್? ಕಜ್ಜಾಯ.
ಕಜ್ಜಾಯ ಕಜ್ಜಾಯ ಇಲ್ಲಿ ಕಂಪಲ್ಸರಿ ಕೊಟ್ಟೇ ಕೊಡ್ತಾರಂತೆ.
ಹ್ಮ್ ಹ್ಮ್
ಅದು ಲಕ್ಷ್ಮಿಗಿಷ್ಟ ಅಂತಲೇ ಇರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಕಜ್ಜಾಯ ಕೊಡ್ತಾ ಇದ್ದಾರೆ. ಇನ್ನೊಂದೇನು ಅಂದರೆ ಇಲ್ಲಿ ಊಟ ಆದ ತಕ್ಷಣ ದೇವಿ ದರ್ಶನ ಮಾಡಿಕೊಂಡ್ರೆ ನಾವು ದೇವಿ ನೋಡಿದ್ಮೇಲೆ ಎಲ್ರಿಗೂ ದುಡ್ಡು ಕೊಟ್ಟು ಕಳಿಸ್ತಾರೆ.
ದುಡ್ಡು ಕೊಡುವ ದೇವಸ್ಥಾನ ಇದು.
ಇದು ದುಡ್ಡು ಕೊಡೋ ಎಲ್ರಿಗೂ ಕುಬೇರ ಅಲ್ವಾ?
ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ you channel ನೋಡ್ತಾರೆ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ಇವತ್ತು ನಾವು ಬಂದಿದ್ದೀವಿ ಬೆಂಗಳೂರಿನ ಒಂದು ಕಾಡಲ್ಲಿ ಇರುವಂತ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಎಷ್ಟೊಂದು ಜನ ಬರ್ತಾ ಇದ್ದಾರೆ ಅಂದ್ರೆ, ಈ ದೇವಸ್ಥಾನದಲ್ಲಿ ಬಂದು ಪೂಜೆಯನ್ನ ಮಾಡಿಸಿದ್ರೆ ನಿಮ್ಮ ಯಾವುದೇ ಸಾಲ ಇದ್ರೂ ಕೂಡ ಸಾಲ ಮುಕ್ತಿ ಆಗುತ್ತೆ ಅಂತಂದ್ರೆ ಸಾಲಬಾದೆ ಪೂಜಾ ಅಂತೇಳಿ ಮಾಡ್ತಾ ಇದ್ದಾರೆ. ಜೊತೆಗೆ ಈ ದೇವಸ್ಥಾನದಲ್ಲಿ ಬಂದಂಥವ್ರು ಎಲ್ಲರೂ ಕೂಡ ಹೊಟ್ಟೆ ತುಂಬ ಸಾತ್ವಿಕ ಆಹಾರ, ಕಜ್ಜಾಯದ ಊಟವನ್ನ ಬಂದಂಥವ್ರು ಎಲ್ಲರೂ ಕೊಡ್ತಾರೆ. ಜೊತೆಗೆ ಈ ದೇವಸ್ಥಾನಕ್ಕೆ ಬಂದಂಥವ್ರು ಎಲ್ಲರೂ ಕೂಡ, ನಾವು ಬೇರೆ ದೇವಸ್ಥಾನಕ್ಕೆ ಹೋದ್ರೆ ನಾವೇ ದುಡ್ಡು ಕೊಡಬೇಕು, ಆದ್ರೆ ಈ ದೇವಸ್ಥಾನಕ್ಕೆ ಬಂದ್ರೆ ಅವರೇ ದುಡ್ಡು ಕೊಡುವಂಥ, ದುಡ್ಡು ಕೊಡುವ ಬೆಂಗಳೂರಿನ ದೇವಸ್ಥಾನವನ್ನ ನಿಮಗೆ ತೋರಿಸೋಣ ಅಂತ ಬಂದಿದ್ದೀನಿ. ಈ ದೇವಸ್ಥಾನದಲ್ಲಿ ಪೂಜೆಯನ್ನ ಮಾಡಿಸಿದ್ರೆ ನಿಮಗೆ ಸಾಲ ಬಾಧೆಯಿಂದ ನಿವಾರಣೆ ಆಗುತ್ತಂತೆ. ಬನ್ನಿ, ಅದೇನು ನೋಡೋಣ, ಅದೇನಿದೆ ಅಂತ ತಿಳ್ಕೊಳ್ಳೋಣ.
ಬಂದು ಬಂದರೆ ಭಕ್ತಾದಿ ನಮ್ಮಂಥವ್ರಿಗೆ ಫಸ್ಟ್ ಮೊದಲು ಅವರು ಹೊಟ್ಟೆ ತುಂಬ ಆಹಾರ, ಸಾತ್ವಿಕ ಆಹಾರ ಕೊಟ್ಟು ತ- ನಂತರ ದೇವ್ರ ದರ್ಶನ ಮಾಡಿ ಅಂತಲೇ ಹೇಳ್ತಾರೆ. ತುಂಬ ಮನಸ್ಸಿಗೆ ತುಂಬ ಸಮಾಧಾನ ಕೊಡುತ್ತೆ.
ಹ್ಮ್
ಮತ್ತು ಸಾತ್ವಿಕ ಆಹಾರ ಅಂದರೆ ಪಾಯಸ, ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ, ಹುಳಿ ತಿಳಿಸಾರು ಅನ್ನ ಎಲ್ಲ ಹೊಟ್ಟೆ ತುಂಬ ಬಡಿಸ್ತಾರೆ, ಕಜ್ಜಾಯ ಎಲ್ಲ ಬಡಿಸ್ತಾರೆ.
ಕಜ್ಜಾಯ. ಹ್ಮ್
ನಮ್ಮ ನಮಗೆ ಮನೇಲಿ ಊಟ ಮಾಡುವಂಥ ಭಾವನೆನೇ ಬರುತ್ತೆ ಇಲ್ಲಿ. ನನಗೆ ಒಂದು ಎರಡು ದಿನದ ಮುಂಚೆ ನನ್ನ ಕನಸಲ್ಲಿ ತುಂಬ ಎಲ್ಲ ದೇವಸ್ಥಾನಕ್ಕೆ ಹೋಗಿರ್ತೀನಿ, ತುಂಬ ದೀಪಗಳೆಲ್ಲ ಹಚ್ಚಿರ್ತಾರೆ, ನನ್ನ ನಂದಾ ದೀಪ ಎಲ್ಲ ಜೋಡಿ ದೀಪಗಳೆಲ್ಲ ಹಚ್ಚಿರ್ತಾರೆ.
ಹಾಂ
ಯಾರೋ ಒಬ್ರು ಹೆಂಗ್ಸ್ ಬಂದು ಚೆನ್ನಾಗಿದ್ಯಪ್ಪ ನೀನು, ಅವ್ನಿಗೆ ಒಳ್ಳೇದಾಗತ್ತೆ ಅಂತ ಹೇಳ್ದಾಗ ಅನಿಸ್ತು ಮನ್ಸಲ್ಲಿ. ಕನ್ಸಲ್ಲಿ ಬೆಳಗ್ಗೆ ಜಾವ ಒಂದು ಕನ್ಸಲ್ಲಿ ಆ ಥರ ಆಯಿತು.
ಹಾಂ
ಅದಕ್ಕೆ ಮನೆಯವ್ರಿಗೆ ಹೇಳ್ದೆ ಇಲ್ಲಿ ಹೋಗಿ ಬರೋಣ ಅಂತ. ಅದೇ ಅಮ್ಮನವರೇ ಆ ಥರ ರೂಪದಲ್ಲಿ ನಂಗೆ ಬಂದು ಕರ್ಸ್ಕೊಂಡಿದ್ದಾಳೆ ಅಂತ ನನ್ನ ಅಭಿಪ್ರಾಯ.
ಅದಕ್ಕೋಸ್ಕರ ಬಂದ್ರಿ.
ಖಂಡಿತ ಬರಬೇಕು.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Sir ಇವತ್ತು ಅನ್ನ ಮಜ್ಜಿಗೆ ಹುಳಿ, ವಿಶೇಷವಾಗಿ ಮಜ್ಜಿಗೆ ಹುಳಿ ಅಂತ ಮಾಡಿಸಿದೀವಿ. ಅದಾದ್ಮೇಲೆ ಆ, ಮಜ ಮಾವಿನ ಹಣ್ಣಿನ ತೊಕ್ಕಿನಲ್ಲಿ ಮಾಡಿರುವಂತಹ ಚಿತ್ರಾನ್ನ, ಆಮೇಲೆ ಪಾಯಸ, ಅದಾದ ನಂತರ ಕಜ್ಜಾಯದ ಊಟ ಇವತ್ತು. ಆ ಕೋಸಂಬರಿ, ಯಾಕೆಂದ್ರೆ ಮಹಾಲಕ್ಷ್ಮಿಗೆ ಮತ್ತೆ ಇಲ್ಲಿ ಪಾತಾಳ ವಾರಾಹಿ ಇದ್ದಾಳೆ, ಎರಡೂ ಕೂಡ ಶಕ್ತಿ ದೇವತೆಗಳು.
ಇದು ಹ್ಮ್
ಸ್ತ್ರೀ ದೇವತೆಗಳಿಗೆ ಯಾವತ್ತೂ ಕೂಡ ಕೋಸಂಬರಿ, ಪಾನಕ ಇದನ್ನ ಕೊಟ್ಟು ಆ ಕಜ್ಜಾಯಕ್ಕಿಂತ ಕೋಸಂಬರಿ ಪಾನಕನೇ ವಿಶೇಷವಾಗಿ ನೈವೇದ್ಯ ಮಾಡಬೇಕು.
ಕಜ್ಜಾಯ. ಹ್ಮ್
ಅದ್ರ ಜೊತೆನಲ್ಲಿ ಇಲ್ಲಿ ಮಹಾಲಕ್ಷ್ಮಿ ಆಗಿರೋದ್ರಿಂದ ಪಾಯಸ ನೈವೇದ್ಯ, ಪ್ರತಿದಿನ ಪಾಯಸ ನೈವೇದ್ಯ ಇರುತ್ತೆ. ಅಂದ್ರೆ ನಾವು ಓಪನ್ ಮಾಡಿದಾಗೆಲ್ಲ ಓಪನ್ ಪಾಯಸವನ್ನು ನೈವೇದ್ಯ ಮಾಡ್ತೀವಿ.
ಯಾವ ದಿವಸ ಇರ್ತದೆ ಸರ್ ದೇವಸ್ಥಾನ?
ಇದು ಪರ್ಟಿಕ್ಯುಲರ್ ಆಗಿ ಶುಕ್ರವಾರ, ಮಂಗಳವಾರ ಮತ್ತೆ ಭಾನುವಾರ ಈ ಮೂರೇ ದಿನ ದೇವಸ್ಥಾನ ಇರುತ್ತೆ. ದಯವಿಟ್ಟು ವೀಕ್ಷಕರು ಯಾರು ಇದನ್ನೆಲ್ಲ ನೋಡ್ತಾ ಇದ್ದೀರಾ, ಬೇರೆ ದಿನಗಳಲ್ಲಿ ಬರಬೇಡಿ. ಮೊನ್ನೆ ಕೂಡ ಯಾರೋ ಒಬ್ರು ತುಂಬಾ ದೂರದಿಂದ ಒಂದು ಇಪ್ಪತ್ತು ಜನ ಬಸ್ ಮಾಡ್ಕೊಂಡೆಲ್ಲ ಬಂದಿದ್ದೀರಂತೆ. ಇಲ್ಲಿ ಬಂದ್ರೆ ಯಾವುದೇ ರೀತಿಯಾದಂತಹ ವ್ಯವಸ್ಥೆ ಇರೋದಿಲ್ಲ. ಹಾಗಾಗಿ
ವ್ಯವಸ್ಥೆ ಇಲ್ಲ ಅಂದ್ರೆ ಯಾಕೆ ಸರ್? ಏನ್ ವ್ಯವಸ್ಥೆ ಏನ್ ಯಾವ ತರ ಇದೆ ಪರಿಸ್ಥಿತಿ?
ಸರ್ ಪರಿಸ್ಥಿತಿ ಅಂದ್ರೆ ಇಲ್ಲಿ ನಾವಿದ್ರೆ ನಿಮ್ಗೆ ಏನ್ ಬೇಕಾದ್ರೂ ಸಿಗುತ್ತೆ.
ಹ್ಮ್
ನಾವು ಇಲ್ಲಿ ಓಪನ್ ಮಾಡಿ ದೇವಸ್ಥಾನ ಓಪನ್ ಮಾಡ್ಕೊಂಡಿದ್ದಾಗ ನಿಮ್ಗೆ ಏನ್ ಕೇಳಿದ್ರು ನಾವು ಮಾಡ್ಕೊಡುವಂತ ಶಕ್ತಿ ನಮ್ಗಿದೆ, ಮಾಡ್ಕೊಡ್ತೀವಿ.
ಈ ಕರಿಯಪ್ಪ ದೊಡ್ಡಿಲಿ ಏನ್ ವ್ಯವಸ್ಥೆ ಸಿಗಲ್ಲ?
ನೀರಿನ ವ್ಯವಸ್ಥೆ ಇಲ್ಲ, ಸೊ ಬಸ್ಸಿನ ವ್ಯವಸ್ಥೆ ಕೊಡೋದು ತುಂಬಾ ಕಮ್ಮಿ ಇದೆ. ಹಾಗಾಗಿ ಬರೋರು ಮೊದಲೇ ಒಂದ್ಸತಿ ಬರೋಕ್ ಮುಂಚೆ ಬೆಳಿಗ್ಗೆ ಒಂದ್ಸತಿ ಫೋನ್ ಮಾಡಿ ನಾವಿದೀವಾ ಇಲ್ವಾ ಅಂತ ತಿಳ್ಕೊಂಡು ದಯವಿಟ್ಟು ಈ ಕ್ಷೇತ್ರಕ್ಕೆ ಬರಬೇಕು. ಯಾಕಂದ್ರೆ ಎಲ್ಲರೂ ಕ್ಷೇತ್ರಕ್ಕೆ ಬರ್ಲಿ, ದೇವ್ರ ದರ್ಶನ ಮಾಡ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ದೇವಸ್ಥಾನ ಮಾಡಿದೀವಿ. ಕೆಲವ್ರಿಗೆ ಏನ್ ಅನ್ಸುತ್ತೆ ಅಂದ್ರೆ ಶುಕ್ರವಾರ ಮಂಗಳವಾರ ಬಂದ್ರೆ ರಶ್ ತುಂಬಾ ಇರುತ್ತೇನೋ, ಅದಕ್ಕೆ ನಾವು ಬುಧವಾರ ಹೋಗ್ಬಿಡೋಣ, ಗುರುವಾರ ಹೋಗ್ಬಿಡೋಣ ಅಂತೇಳಿ ಬರ್ತಾ ಇದ್ದಾರೆ ಕೆಲವರು. ದಯವಿಟ್ಟು ಆ ಕೆಲಸ ಮಾಡಕ್ ಹೋಗ್ಬೇಡಿ. ಇಲ್ಲಿ ಪ್ರತಿ ಶುಕ್ರವಾರ, ಮಂಗಳವಾರ, ಭಾನುವಾರ, ಮತ್ತೆ ಮತ್ತೆ ಹೇಳ್ತಾ ಇದೀನಿ, ಪ್ರತಿ ಶುಕ್ರವಾರ, ಮಂಗಳವಾರ, ಭಾನುವಾರ ಮಾತ್ರ ದೇವಸ್ಥಾನ ಹತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆ ತನಕ ಓಪನ್ ಇರುತ್ತೆ.
ಸರ್, ಈ ದೇವಸ್ಥಾನದಲ್ಲಿ ಯಾವುದೇ ರೀತಿ ಸಾಲ ಬಾಧೆ ಇದ್ರೂ ಕೂಡ ಈ ದೇವಸ್ಥಾನಕ್ಕೆ ಬಂದು ಹೋದ್ರೆ ಸಾಲ ಬಾಧೆ ಎಲ್ಲ ನಿವಾರಣೆ ಆಗುತ್ತೆ ಅಂತ ಹೌದಾ ಸರ್? ಹೇಗೆ ಹೇಗ್ ಮಾಡ್ಬೇಕು?
ಖಂಡಿತ ಸರ್, ನೀವು ಒಂದು ಕೆಲವೊಂದು ನಿದರ್ಶನಗಳನ್ನ ನಾವು ಈಗೀಗ ಕೇಳ್ತಾ ಇದೀವಿ, ಜನಗಳು ಬಂದು ಹೇಳ್ತಾ ಇದ್ದಾರೆ.
ಏನಾಗುತ್ತೆ ಅಂತ ಹೇಳಿದ್ರೆ, ಜನಗಳು ಬಂದ ಒಬ್ಬರಿಂದ ಒಬ್ರು ಬಾಯಿಂದ ಬಾಯಿಗೆನೆ ನಾವು ತಿಳ್ಕೊಬೇಕಾಗುತ್ತೆ ಆ ವಿಚಾರಗಳನ್ನ. ಯಾಕೆಂದ್ರೆ ನಮ್ಮ ನಮ್ಗೇನು ಅವರ ವೈಯಕ್ತಿಕವಾದದ್ದು ನಮ್ಗೇನು ಗೊತ್ತಿರೋದಿಲ್ಲ. ಈಗ ಇಲ್ಲೇ ಒಂದು ಕ್ಷೇತ್ರದಲ್ಲಿ ಸುಮಾರು ಜನ ಬಂದು ಹೇಳ್ತಾ ಇದ್ರು, ಅವರು ಅನ್ಕೊಂಡೋಗಿದ್ದೆಲ್ಲ ಸಿದ್ಧಿ ಆಗ್ತಾ ಇದೆ, ಸಾಲಬಾಧೆಯಿಂದ ನಿವಾರಣೆ ಆಗ್ತಿದೆ. ಕಾರಣ ಏನು ಅಂತಂದ್ರೆ, ಇದು ಕ್ಷೇತ್ರ ಬಂದ್ಬಿಟ್ಟು ಲಕ್ಷ್ಮೀನಾರಾಯಣ ಕ್ಷೇತ್ರ. ಲಕ್ಷ್ಮೀನೂ ಇದ್ದಾಳೆ, ನಾರಾಯಣನೂ ಇದ್ದಾನೆ. ಈ ಪ್ರಪಂಚದಲ್ಲಿ ನಮ್ಗೆ ದುಡ್ಡು ಕೊಡೋರು ಯಾರು? ಮಹಾಲಕ್ಷ್ಮಿನೇ ಕೊಡೋದು. ಸೊ ಮಹಾಲಕ್ಷ್ಮಿನೇ ಇಲ್ಲಿ ಡೈ ಡೈರೆಕ್ಟ್ ಆಗಿ ಲಕ್ಷ್ಮಿ ಹತ್ರನೇ ಬಂದು ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು ನಿಮ್ಮ ಒಂದು ಆ ಆರ್ಥಿಕ ಸಂಕಷ್ಟಗಳನ್ನ ಭಗವಂತನ ಹತ್ರ ಪ್ರಾರ್ಥನೆ ನಿವೇದನೆ ಮಾಡಿದಾಗ ಖಂಡಿತವಾಗ್ಲೂ ಅದು ಅಮ್ಮನವರು ಕೃಪೆಯಿಂದ ನಿಮ್ಗೆ ಸಿದ್ಧಿಯಾಗೇ ಆಗುತ್ತೆ. ಅಮ್ಮನವ್ರ ಕಣ್ಣನ್ನು ನೋಡಿ ವಿಶೇಷವಾಗಿ, ಆ ಕಣ್ಣು ನಾವು ನಿಂತ್ಕೊಂಡ್ರೆ ನಮ್ಮ ಹಣೆಯನ್ನ ನೋಡ್ತಾಳೆ. ಹಣೆ ನೋಡಿದಾಗ ಏನಾಗುತ್ತೆ, ನಮ್ಮ ಒಂದು ಹಣೆ ಬರಹ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಇಲ್ಲಿ ಬಂದಿರುವಂತ ಒಂದು ಭಕ್ತಾದಿಗಳು ಕ್ಷೇತ್ರ ದರ್ಶನಕ್ಕೆ ಪದೇ ಪದೇ ಕ್ಷೇತ್ರ ದರ್ಶನ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆಲ್ರಿಗೂ ಕೂಡ ಅವರವರ ಮನೋವಾಂಛೆಗಳು ಈಡೇರ್ತಾ ಇದೆ. ಕುಬೇರ ಜೊತೆನಲ್ಲಿ ಮಹಾಲಕ್ಷ್ಮಿ ಇರೋದ್ರಿಂದ ಸಾಲ ಬಾಧೆಗಳು ಬೇಗ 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 ತೀರ್ತಾ ಇದೆ.
ಸಾಲಬಾಧೆ ನಿವಾರಣೆ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಇಲ್ಲಿ ಬಂದು ಜಸ್ಟ್ ದೇವಸ್ಥಾನಕ್ಕೆ ಬಂದು ಹೋದ್ರೆ ಸಾಕು?
ಇಲ್ಲ, ಇಲ್ಲಿ ಇನ್ನೊಂದು ಪ್ರಯೋಗವನ್ನು ಮಾಡ್ತಾ ಇದ್ದೀವಿ. ಏನಪ್ಪ ಪ್ರಯೋಗ ಅಂತಂದ್ರೆ, ಈ ಋಷಿ ಪ್ರೋಕ್ತವಾದಂಥದ್ದು, ಋಷಿಗಳೇ ಹೇಳಿರುವಂಥದ್ದು ಋಣಮುಕ್ತ ಕುಬೇರ ಮಹಾಲಕ್ಷ್ಮಿ ಪೂಜಾ ಅಂತ.
ಅಂದ್ರೆ ಹ್ಮ್.
ಸಾಲಬಾಧೆ, ಈಗ ನಮಗೆ ಸಾಲಗಳು ಖಂಡಿತ ಎಲ್ರಿಗೂ, ಮನುಷ್ಯ ಅಂದ್ಮೇಲೆ ಎಲ್ರಿಗೂ ಸಾಲಗಳು ಇದ್ದೇ ಇರುತ್ತೆ.
ಹ್ಮ್.
ಪ್ರತಿಯೊಬ್ಬರಿಗೂ ಸಾಲಗಳನ್ನ ಮಾಡ್ಕೊಂಡು ನಾವು ಇ ಎಂ ಐಗಳು ಕಟ್ಟಿ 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 ಸುಸ್ತಾಗ್ತಾ ಇದೀವಿ.
ಹ್ಮ್.
ಒಬ್ಬೊಬ್ರು ಒಂದೊಂದು ರೀತಿಯಾದಂತಹ ಸಾಲ ಬಾಧೆ. ಒಬ್ಬೊಬ್ರಿಗೆ ಏನಾಗುತ್ತೆ ಅಂದ್ರೆ, ಯಾವ್ದೋ ಒಂದು ದುಡ್ಡನ್ನ ಕೊಟ್ಬಿಟ್ಟಿರ್ತಾರೆ, ಅಂದ್ರೆ ಬಡ್ಡಿಗೆ ದುಡ್ಡನ್ನ ಕೊಟ್ಟಿರ್ತಾರೆ ಪಾಪ ಕೆಲವರು. ಆ ಬಡ್ಡಿ ದುಡ್ಡಲ್ಲಿ ನಾವು ಜೀವನ ಮಾಡ್ಬೇಕು ಅಂತೇಳಿ ಕೊಟ್ಟಿರ್ತಾರೆ. ಆ ದುಡ್ಡು ಕೂಡ ವಾಪಸ್ ಬರ್ತಿರಲ್ಲ, ಎತ್ಕೊಂಡು ಹೊರ್ಟೋಗ್ತಾ ಇರ್ತಾರೆ. ಇಂಥ ದೋಷಗಳನ್ನ ಪರಿಹಾರಾರ್ಥವಾಗಿ ಮ- <clears throat> ಮತ್ತೆ ಸಾಲಬಾಧೆಯಿಂದ ವಿಮುಕ್ತಿಗೋಸ್ಕರ ಪ್ರತಿ ಭಾನುವಾರ ಭಾನುವಾರ ಋಣಮುಕ್ತ ಕುಬೇರ ಮಹಾಲಕ್ಷ್ಮಿ ಪೂಜಾ ಅಂತ ಮಾಡ್ತಾ ಇದೀವಿ.
ಪ್ರತಿ ಭಾನುವಾರ
ಪ್ರತಿ ಭಾನುವಾರ ಮಾಡ್ತಿದ್ವಿ. ಈಗಾಗಲೇ ಅದು ಎರಡು ಮೂರು ವಾರದಿಂದ ಚಾಲ್ತಿಯಲ್ಲಿದೆ.
ಯಾವಾಗಿಂದ ಪ್ರಾರಂಭ ಆಯ್ತು?
ಇದು ಅಕ್ಷಯ ತದಿಗೆಯಿಂದ ಪ್ರಾರಂಭ ಮಾಡಿದೀವಿ.
ಅಕ್ಷಯ ತೃತೀಯ ಹಿಂದಿನ.
ಹೌದು, ಅಕ್ಷಯ ತೃತೀಯದಿಂದ ಪ್ರಾರಂಭ ಮಾಡಿ ಈಗಾಗಲೇ ಎರಡು ಮೂರು ವಾರ ಮಾಡಿದೀವಿ.
ಹ್ಮ್.
ಸುಮಾರು ಜನಗಳು ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗಿದ್ದಾರೆ. ತುಂಬಾ ದೂರ ದೂರ ಊರುಗಳಿಂದೆಲ್ಲ ಬಂದಿದ್ದಾರೆ. ಕುಷ್ಟಗಿ, ಆಮೇಲೆ ಗುಲ್ಬರ್ಗ, ಉಪ ಆಮೇಲೆ ಹಂಪಿ, ಇಂಥ ಜಾಗದಿಂದೆಲ್ಲ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿದ್ದಾರೆ.
ಕೇರಳದಿಂದ ಬರ್ತಿದ್ದಾರೆ.
ಖಂಡಿತ ಹೌದು ಸರ್, ಇವತ್ತು ಕೇರಳದಿಂದನೂ ಒಬ್ರು ಬಂದಿದ್ರು. ಸೊ ಬಂದು ಅವರು ದೇವರ ದರ್ಶನ ಮಾಡಿ ಊಟ ಮಾಡ್ಕೊಂಡು ಹೋಗಿದ್ದಾರೆ. ಅವ್ರಿಗೂ ಕೂಡ ಭಗವಂತನ ಒಂದು ಕೃಪೆ ಆಗ್ಲಿ ಅಂತೇಳಿ ಆಶೀರ್ವಾದ ಮಾಡ್ತಿದೀವಿ. ಕೆಲವರು ಬಾಂಬೆಯಿಂದ ಬಂದಿದ್ದಾರೆ, ಪುಣೆಯಿಂದ ಬಂದಿದ್ದಾರೆ. ಸುಮಾರು ಜನ ಎಲ್ಲೆಲ್ಲಿಂದನೂ ವಿಡಿಯೋಗಳನ್ನ ನೋಡ್ಕೊಂಡು ಬರ್ತಾ ಇದ್ದಾರೆ. ಪ್ರತಿ ಭಾನುವಾರ ಮಾತ್ರ ಅದು ಋಣಮುಕ್ತ ಕುಬೇರ ಮಹಾಲಕ್ಷ್ಮಿ ಪೂಜೆ ಮಾಡ್ತಾ ಇದೀವಿ. ಕಾರಣ ಏನು ಅಂತಂದ್ರೆ, ಭಾನುವಾರ ಅಂತಂದಾಗ ಎಲ್ರಿಗೂ ಕೂಡ ಒಂಥರ ಹಾಲಿಡೇ, ರಜಾ ಇರುತ್ತೆ. ಯಾರು ಬೇಕಾದ್ರೂ ಬಂದು ಮಾಡಿಸ್ಕೋಬಹುದು. ಈ ಕೆಲವ್ರಿಗೆ ನಾವು ಶುಕ್ರವಾರನೇ ಮಾಡ್ತೀವಿ, ಬೇರೆ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳಿದಾಗ ಆ, ಬೇರೆಯವ್ರಿಗೆ ಅದಕ್ಕೆ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಕಾ ಆಗೋದಿಲ್ಲ. ಅವ್ರಿಗೂ ಋಣಗಳಿರ್ತವೆ, ಅವ್ರಿಗೂ ಆಸೆ ಇರುತ್ತೆ ಬೇಗ ಸಾಲ ತೀರ್ಬೇಕು ಅಂತೇಳಿ. ಹಾಗಾಗಿ ಅವತ್ತಿನ ದಿವಸನೇ, ಭಾನುವಾರದ ದಿವಸನೇ ಇದನ್ನ ವಿಶೇಷವಾಗಿ ಮಾಡ್ತಾ ಇದೀವಿ. ಆಗ್ಲೇ ಒಂದು ನೂರ್ ನೂರೈವತ್ತು ಜನ, ಯಾಕಂದ್ರೆ ನಾವು ಶುರು ಮಾಡಿದ್ದೆ ಅಕ್ಷಯ ತೃತೀಯ ದಿವಸದಿಂದ. ಈಗ ಒಂದು ಹದಿನೈದು ದಿವಸ ಆಗಿದೆ ಅಷ್ಟೇ ನಾವು ಶುರು ಮಾಡಿ. ಹದಿನೈದು ದಿವಸದಷ್ಟರಲ್ಲೇ ಒಂದು ಎರಡ್ ಮೂರು ಬ್ಯಾಚ್ ನಾವು ಪೂಜೆ ಮಾಡ್ಕೊಟ್ಟಿದೀವಿ. ಮೊದಲನೇ ಬ್ಯಾಚ್ ಅಂದ್ರೆ ಅಕ್ಷಯ ತದಿಗೆ ದಿವಸ ತಗೊಂಡು ಹೋದವರೇನೆ. ಸೊ ಒಳ್ಳೆ ರಿವ್ಯೂನ ಕೊಡ್ತಾ ಇದ್ದಾರೆ. ಆ, ಒಳ್ಳೇದಾಗಿದೆ ಎಲ್ರಿಗೂ ಕೂಡ. ಅವರೇ ಇನ್ನ ಅವರ ರಿಲೇಷನ್ಗಳನ್ನ, ಫ್ರೆಂಡ್ಗಳನ್ನೆಲ್ಲ ಕಳಿಸ್ತಾ ಇದ್ದಾರೆ. ಉಚಿತವಾಗಿ ಬಂದ್ರು ಕೂಡ ಒಳ್ಳೇದು. ಇಲ್ಲ ಅಂತ ಹೇಳಿದ್ರೆ ಅವತ್ತಿನ ದಿವಸನೇ ಬೆಳಿಗ್ಗೆ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಬಂದ್ರೆ ಆ, ಅಲ್ಲೇ ಹೆಸರು ಬರ್ಸಿ, ಇಲ್ಲೇ ಹೆಸರು ಬರ್ಸ್ಬಿಟ್ಟು, ಯಾಕಂದ್ರೆ ಬೇಗ ಬಂದವ್ರಿಗೆ ಮುಂದಗಡೆ ಕೂರಿಸ್ತೀವಿ. ಸ್ವಲ್ಪ ಲೇಟ್ ಆಗಿ ಬಂದ್ರೆ ಹಿಂದಗಡೆ ಜಾಗದ ಒಂದು ಅಭಾವ ಇರೋದ್ರಿಂದ ಹಿಂದಗಡೆ ಕೂತ್ಕೋಬೇಕಾಗಿರುತ್ತೆ. ಅವ್ರಿಗೆ ಬೇಗ ಬಂದು ಮುಂದಗಡೆ ಕೂತ್ಕೊಂಡು ಹೋಮ ಕೂಡ ಮಾಡಿಸ್ತೀವಿ ಅವ್ರ ಕೈಲೇನೆ. ಸೊ ಪೂಜೆ ಹೋಮ ಎಲ್ಲ ಇರುತ್ತೆ. ಆ ಪೂಜೆ ಎಲ್ಲ ಕೂಡ ಅವ್ರ ಕೈಲಿ ಕೊಟ್ಟು ನೋಡಿ ಈ ತರ ಯಂತ್ರವನ್ನ ಕೊಡ್ತೀವಿ. ಈ ಯಂತ್ರ ಮತ್ತೆ ಈ ಕರುಂಗುಲಿ ಮಾಲೆ, ಈ ಕರುಂಗುಲಿ ಮಾಲೆಗೂ ಪಾತಾಳ ವಾರಾಹಿಗೂ ಸಂಬಂಧ ಇದೆ.
ಹೇಗೆ
ಸೊ ಇದು ಸುಬ್ರಹ್ಮಣ್ಯಂಗೆ ಸಂಬಂಧಪಟ್ಟಂತೆ, ಕುಜನ ಗ್ರಹಕ್ಕೆ ಸಂಬಂಧಪಟ್ಟಂತಹ ಒಂದು ಮಾಲೆ ಇದು.
ಈ ಕರುಂಗೋಲಿ ಮಾಲೆ ಏನ್ ಕಾರಣಕ್ಕಾಗುತ್ತೆ?
ಸೊ ಇದು ಮೈನ್ ಆಗಿ ಕಣ್ ದೃಷ್ಟಿ ಪರಿಹಾರ ಮಾಡುತ್ತೆ. ಎರಡನೇದಾಗಿ ದುಡ್ಡನ್ನ ಕೊಡುತ್ತೆ. ಸೊ ದುಡ್ಡು ಮನಿ ಅಟ್ರಾಕ್ಷನ್ ಮಾಡುತ್ತೆ ಇದು. ಸೊ ಹಾಗಾಗಿ ಈ ಮನಿ ಅಟ್ರಾಕ್ಷನ್ ಎಲ್ರಿಗೂ ಬೇಕಾಗಿರೋದು ಇವಾಗ ದುಡ್ಡು ಬೇಕು. ಜಗತ್ ಸರ್ವಂ ಧನಾಧೀನಂ. ಈ ದುಡ್ಡಿಗೆ ಅಧೀನವಾಗಿರುವಂತಹ ಈ ಪ್ರಪಂಚಕ್ಕೆ ಸಾಲಗಳಿಂದ ನಾವೆಲ್ಲ ತುಂಬಾ ತೊಂದರೆಗಳನ್ನ ಅನುಭವಿಸ್ತಾನೆ ಇದೀವಿ. ಹಾಗಾಗಿ ಆ ಸಾಲ ಬಾಧೆಯಿಂದ ವಿಮುಕ್ತಿ ಆಗೋದಕ್ಕೋಸ್ಕರ ಇದು ಖಂಡಿತ ಮಾಡಿದೆ. ಯಾಕೆಂದ್ರೆ ನಾನು ಫಸ್ಟ್ ಧಾರಣೆ ಮಾಡ್ಕೊಂಡಿದ್ದೀನಿ. ನಾನು ಧಾರಣೆ ಮಾಡ್ಕೊಂಡ ಮೇಲೇನೆ ನನಗೂ ತುಂಬಾ ಆರ್ಥಿಕವಾದಂತಹ ಒಂದು ಆ, ಅಭಿವೃದ್ಧಿ ಕಾಣ್ತು. ಕಂಡ ಮೇಲೇನೆ ನಮ್ಮ ಶಿಷ್ಯಂದ್ರಗಳೆಲ್ಲ ಕೊಟ್ಟೆ ನಾನು ಫಸ್ಟು. ಯಾಕೆಂದ್ರೆ ನಾನು ಫಸ್ಟು ಆರ್ ಎನ್ ಡಿ ಮಾಡಬೇಕು, ಇದಾಗತ್ತಾ ಇಲ್ವಾ ಅಂತ ಕುರುಡ್ ಕುರುಡಾಗಿ ನಂಬಿ ಯಾರಿಗೂ ಮೋಸ ಮಾಡಕ್ ಹೋಗ್ಬಾರ್ದು. ಯಾಕಂದ್ರೆ ನಮ್ಮನ್ನ ನಂಬೇ ನಂಬ್ತಾರೆ ಜನ. ಇವಾಗ ನಾನೇನಾದ್ರು ಹೇಳ್ದೆ ಅಂತ ಹೇಳಿದಾಗ ನಿಜವಾಗ್ಲೂ ನನ್ನ ನಂಬ್ತಾರೆ. ಸೊ ಆ ನಂಬಿದಾಗ ಏನಾಗುತ್ತೆ, ಆ ನಂಬಿಕೆ ದ್ರೋಹ ಆಗ್ಬಾರ್ದು. ಹಾಗಾಗಿ ಮೊದಲು ನಾನು ತಗೊಂಡು ನಾನು ಧಾರಣೆ ಮಾಡ್ಕೊಂಡು ನನಗೆ ದುಡ್ಡು ಕಾಸು ಎಲ್ಲ ಬಂದ ಮೇಲೆ ಸೊ ಆಮೇಲೆ ನಾನು ಜನಗಳಿಗೆ ಕೊಡೋಕೆ ಶುರು ಮಾಡಿದೆ. ನಾನು ಕೊಟ್ಟಂತಹ ಸಾವಿರಾರು ಜನರು ಈಗ ಒಳ್ಳೆ ರಿವ್ಯೂ ಕೊಡ್ತಾ ಇದಾರೆ. ರಿಪೀಟ್ ರಿಪೀಟ್ ಆಗಿ ತಗೋತಾ ಇದಾರೆ ಎಲ್ಲರೂ.
ಅನುಕೂಲ ಆಗಿದೆ.
ಖಂಡಿತ ಕೊಡ್ತೀವಿ ದುಡ್ಡನ್ನ. ಯಾಕೆ ಅಂದ್ರೆ ಏನಕ್ಕೆ ಕೊಡ್ತಿದೀವಿ ಅಂತ ಹೇಳಿದ್ರೆ, ಇನ್ನೊಂದು ನಮ್ಮ ಮನೆಯಲ್ಲಿ ಒಂದು ಚಿಕ್ಕ ದೇವಿ ಇದೆ.
ಹಾ,
ಆ ದೇವಿ ಸಂಕಲ್ಪ ಅದು ಬಂದವ್ರಿಗೆಲ್ಲರಿಗೂ ಕೂಡ ಬರೀ ಕೈಯಲ್ಲಿ ಹೋಗ್ಬಾರ್ದು.
ಆ ದೇವಿ ನಿಮ್ಗೆ
ಸೊ ನಮಗೆ ಒಂದು ವಿಶೇಷವಾದಂತಹ ಒಬ್ಬ ಗೌಡರಿಗೆ ಸಿಕ್ಕಂಥದ್ದು. ಸೊ ಆ ಗೌಡ್ರು ನನಗೆ ತಂದ್ಕೊಟ್ಟಿದ್ದು. ಅವರು ಒಬ್ಬ ರೈತರು. ಸೊ ರೈತರಿಗೆ ಅವರ ಹೊಲದಲ್ಲಿ ಇದು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯ್ತು, ನನ್ಗೆ ಸಿಕ್ಕಿ ಇಪ್ಪತ್ತೈದು ವರ್ಷ ಆಗೋಯ್ತು. ಸೊ ಆ ಸಮಯದಲ್ಲೇ ನನಗೆ ತಂದ್ಕೊಟ್ಟು, ಆ ತಂದ್ಕೊಟ್ಟ ಮೇಲೆ ನನಗೆ ಶ್ರೀವಿದ್ಯಾ ಉಪಾಸನೆ ಅಂದ್ರೆ ಶ್ರೀವಿದ್ಯಾ ಉಪಾಸನೆ ಅಂತ ಹೇಳಿದ್ರೆ ಶ್ರೀಚಕ್ರ ಪೂಜೆ ಅಂತ. ಆ ಶ್ರೀಚಕ್ರ ಪೂಜೆ ಹೇಗ್ ಮಾಡ್ಬೇಕು, ಅದರಲ್ಲಿ ನವಾವರಣ ಪೂಜೆ ಅಂತ ಇರುತ್ತೆ. ಆವರಣ ಪೂಜೆಗಳನ್ನ ಮಾಡೋದು ಅದನ್ನೆಲ್ಲ ಕೂಡ ಈ ದೇವಿ ಬಂದ ಮೇಲೆ ನಾನು ಕಲ್ತ್ಕೊಂಡು ಒಬ್ಬ ಗುರುಗಳಿಂದ ವಿಶೇಷವಾಗಿ ಅವರ ಆಶೀರ್ವಾದ ಪಡ್ಕೊಂಡು ಕಲ್ತ್ಕೊಂಡ್ಮೇಲೆ ಆ ದೇವಿ ಮುಂದೆ ನಿಂತ್ಕೊಂಡು ನಾವು ಎಂಥದ್ದೇ ಸಮಸ್ಯೆ ಆಗೋಗ್ಲಿ ಅದು ಆಗೋದೇ ಇಲ್ಲ ಅಂತ ಡಾಕ್ಟ್ರುಗಳು ಕೂಡ ಎಷ್ಟೋ ಜನಗಳಿಂದ ಪ್ರಾಣ ಹೋಗ್ಬಿಡುತ್ತೆ, ಇನ್ನೇನು ಕರ್ಕೊಂಡು ಹೋಗ್ಬಿಡಿ ಅಂತ ಹೇಳ್ದವರು ಇವತ್ತು ಹೆಂಗ್ ಓಡಾಡ್ತಿದ್ದಾರೆ ಅಂದ್ರೆ ಜಿಂಕೆ ಮರಿ ಓಡಾಡ್ದಂಗೆ ಓಡಾಡ್ತಾ ಇದಾರೆ.
ಬದುಕು.
ಬದುಕು ಜಿಂಕೆ ಮರಿ ತರ ಅಷ್ಟು ಪವಾಡ ನಮ್ಮ ತಾಯಿ ದೇವಿ ಬಾಣಿದಾಳೆ.
ಆಮೇಲೆ ನಿಮ್ ಮನೆಯಲ್ಲಿರುವಂತ ದೇವಿ.
ನಿಮ್ ಜೊತೆ ಮಾತಾಡ್ತಾರೆ ಅಂತ ಕೇಳಿ.
ಹೌದು ನೋಡಿ, ಯಾವುದೇ ದೇವಿ ಮನುಷ್ಯರ ತರ ಮಾತಾಡಕ್ ಹೋಗೋದಿಲ್ಲ, ಯಾವುದೇ ದೇವತೆಗಳು ಮಾತಾಡಲ್ಲ. ಅದೆಲ್ಲ ಮೂಢನಂಬಿಕೆ. ದೇವರು ಮೈ ಮೇಲೆ ಬರುತ್ತೆ, ಅದೆಲ್ಲ ಅವರು ವೈಯಕ್ತಿಕ, ನಂಬೋದು ಬಿಡೋದೆಲ್ಲ ವೈಯಕ್ತಿಕ. ನನ್ನ ಒಂದು ಅಭಿಪ್ರಾಯ ಏನು ಅಂತ ಹೇಳಿದ್ರೆ, ಅಂತರ್ಮುಖ ಸಮಾರಾಧ್ಯ ಬಹಿರ್ಮುಖ ಸುದುರ್ಲಭ ಅಂತೇಳಿ ಲಲಿತ ಸಹಸ್ರನಾಮದಲ್ಲಿ ಯಾವಾಗ್ಲೂ ಹೇಳ್ಬಿಟ್ಟಿದ್ದಾರೆ. ಅದು ಏನು ಮನುಷ್ಯರು ಹೇಳಿರೋದಲ್ಲ, ವಾಗ್ದೇವತೆಗಳೇ ಹೇಳಿದ್ದಾರೆ. ಆ ವಾಗ್ದೇವತೆಗಳು ಹೇಳಿರೋ ಒಂದು ಪ್ರಮಾಣದ ಪ್ರಕಾರವಾಗಿ ಯಾರು ದೇವತೆಗಳು ಮೈ ಮೇಲೆ ಬರೋದು ಮಾಡೋದು ಅವೆಲ್ಲ ತುಂಬಾ ಕಷ್ಟಕರವಾದದ್ದು. ಆ ನಮ್ಮ ನನ್ನ ದೇವಿ ಹೆಂಗ್ ಮಾತಾಡ್ತಾಳೆ ಅಂತ ಹೇಳಿದ್ರೆ, ನಾನು ಧ್ಯಾನ ಮಾಡಿದಾಗ ಸೊ ಅಲ್ಲಿ ನನಗೆ ಓಂಕಾರ ಅಂತ ಏನಿದೆಯಲ್ಲ, ಆ ಓಂಕಾರವನ್ನು ಚಾಂಟ್ ಮಾಡ್ಬೇಕು. ಅದನ್ನ ಒಂದು ಐವತ್ತು ಸತಿ ಉಸಿರನ್ನ ಎಳ್ಕೊಂಡು ಪ್ರಾಣಾಯಾಮ ರೀತಿಯಲ್ಲಿ ಚಾಂಟ್ ಮಾಡಿದಾಗ ಬಾಡಿ ಎಲ್ಲ ವೈಬ್ರೇಟ್ ಆಗುತ್ತೆ. ಆ ವೈಬ್ರೇಟ್ ಆದ್ಮೇಲೆ ಕಣ್ಣು ಮುಚ್ಕೊಂಡಾಗ ಅದು ಅಂತರ್ಮುಖಕ್ಕೆ ಹೋಗುತ್ತೆ, ದೇಹ ಮನಸ್ಸು ಅಂತರ್ಮುಖಕ್ಕೆ ಹೋಗುತ್ತಾ. ಆ ಅಂತರ್ಮುಖದಲ್ಲಿ ಅಮ್ಮನವರು ಪ್ರಶ್ನೆಗಳನ್ನ ನಾವು ಕೇಳಿದಾಗ ಉತ್ತರವನ್ನ ಕೊಡ್ತಾಳೆ. ಸೊ ಏನ್ ಮಾಡ್ಬೇಕು ಏನು ಅಂತ, ಅದನ್ನೇ ಸಮಾಧಿ ಸ್ಥಿತಿ ಅಂತ ಕರೀತಾರೆ. ಆ ಸ್ಥಿತಿಯಲ್ಲಿ ಹೋಗ್ಬೇಕು ಅಂದ್ರೆ ಅದು ಸಾಧನೆ. ಅದು ಆ ಸಾಧನೆ ಮಾಡ್ತಾ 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 ಬರುತ್ತೆ. ಇವತ್ತು ಕೂತ್ಕೊಂಡು ನಾಳೆ ಬೆಳಿಗ್ಗೆಗೆ ಅದು ಬರೋಕ್ ಸಾಧ್ಯನೇ ಇಲ್ಲ. ನನ್ನ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಸಾಧನೆಯಿಂದ ಆ ಒಂದು ಸಿದ್ಧಿಯಾಗಿದೆ. ನನ್ನ ನಾನೇನ್ ಕೇಳಿದ್ರು ಕೂಡ ಅಮ್ಮನವರು ನನಗೆ ಉತ್ತರವನ್ನು ಕೊಡ್ತಾಳೆ. ನಾವು ಇಲ್ಲಿ ಪ್ರಸಾದ ರೂಪವಾಗಿ ದುಡ್ಡು ಕೊಡ್ತಾ ಇದೀವಿ. ಪ್ರಸಾದ ಅಂದ್ರೆ ಏನ್ ಮಾಡ್ಬೇಕು? ಒಂದು ಸೇವನೆ ಮಾಡ್ಬೇಕು, ಇಲ್ಲ ತಲೆಯಲ್ಲಿ ಮುಡ್ಕೋಬೇಕು, ಇಲ್ಲ ಅಂತಂದ್ರೆ ಮನೆಯಲ್ಲಿ ಅದನ್ನ ಜೋಪಾನವಾಗಿ ಇಡ್ಬೇಕು. ಸೊ ಇದನ್ನ ನಾವು ಕೊಡುವಂತಹ ಒಂದು ರೂಪಾಯಿ ಕಾಯಿನ್ ಅನ್ನ ಜೋಪಾನವಾಗಿ ಅವರ ಮನೆಯ ಒಂದು ದೇವರ ಮನೆಯಲ್ಲಿ ಇಟ್ಕೊಂಡು, ಅಥವಾ ಅವರು ಕ್ಯಾಶ್ ಇಡೋ ಜಾಗದಲ್ಲಿ, ಯಾಕೆಂದ್ರೆ ಮಹಾಲಕ್ಷ್ಮಿ ಪ್ರಸಾದ ಅದು, ಲಕ್ಷ್ಮಿಯೇ ಸ್ವತಃ ತಾನು ಕೈಯಿಂದ ಕೊಡ್ತಾ ಇರುವಂತಹ ಒಂದು ದುಡ್ಡು. ಸೊ ಅದನ್ನ ಏನ್ ಮಾಡ್ಬೇಕು, ಎಷ್ಟು ಜೋಪಾನವಾಗಿ ಇಟ್ಕೋಬೇಕು ಅಷ್ಟು ಜೋಪಾನವಾಗಿ ಅದನ್ನ ಸಂರಕ್ಷಣೆ ಮಾಡ್ಕೊಂಡು ಪ್ರತಿದಿನ ಅದಕ್ಕೆ ಒಂಚೂರು ಧೂಪ ತೋರಿಸ್ಬೇಕು, ಊದಿನ ಕಡ್ಡಿ ಧೂಪ. ಯಾ ಕಾರಣ ಏನು ಅಂತ ಹೇಳಿದ್ರೆ, ದೇವತೆಗಳಿಗೆಲ್ಲ ನಾವು ಧೂಪ ತೋರಿಸಿದಾಗ ಪುಷ್ಟಿ ಜಾಸ್ತಿ ಆಗುತ್ತೆ. ಯಾವಾಗ ಪುಷ್ಟಿ ಬರುತ್ತೋ ಆವಾಗ ದುಡ್ಡು ಶೇಖರಣೆ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ವಶೀಕರಣ ಅಂದ್ರೆ ಎಳೆಯುತ್ತೆ ದುಡ್ಡನ್ನ, ಮ್ಯಾಗ್ನೆಟ್ ಹಂಗೆ ಕಬ್ಬಣನ ಎಳೆಯುತ್ತೋ ಆ ರೀತಿಯಲ್ಲಿ ಈ ಒಂದು ದುಡ್ಡನ್ನ ಎಳೆಯೋದಕ್ಕೆ ಸಾಧ್ಯ ಆಗುತ್ತೆ. ವೆಹಿಕಲ್ ಎಲ್ಲ ಬರ್ಬೋದು, ಓನ್ ವೆಹಿಕಲ್ಸ್ ಬರುತ್ತೆ, ಆಟೋ ಬರುತ್ತೆ, two wheeler, four wheeler, Swaraj Mazda ಬರುತ್ತೆ, ಟಿ ಟಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ ತುಂಬಾ ಜನ. ಬಸ್ಸಿನ ವ್ಯವಸ್ಥೆ ಇದೆ. ಮಾರ್ಕೆಟು ಮೆಜೆಸ್ಟಿಕ್ ಇಂದ ಮುನ್ನೂರ ಎಪ್ಪತ್ತು ಎ, ಮುನ್ನೂರ ಎಪ್ಪತ್ತು ಡಿ, ಮುನ್ನೂರ ಎಪ್ಪತ್ತು ಎಚ್ ಈ ಬಸ್ಗಳು ಬರುತ್ತೆ. ಮುನ್ನೂರ ಎಪ್ಪತ್ತು ಎ ಬಂದು ಕರ ಕರಿಯಪ್ಪನ ದೊಡ್ಡಿಗೆ ಬರುತ್ತೆ.
ಇಲ್ಲಿಗೆ ಬರ್ತಾ ಬಸ್?
ಹೌದು, ಹಾ,
ಬಸ್ ಇಲ್ಲ ಅಂತಂದ್ರೆ ಪ್ರೈವೇಟ್ ವೆಹಿಕಲ್ ಬರೋದಕ್ಕೂ ವ್ಯವಸ್ಥೆ ಇದೆ.
ವ್ಯವಸ್ಥೆ ಇದೆ, ಖಂಡಿತ ಬರ್ಬೋದು. ರೋಡೆಲ್ಲ ತುಂಬಾ ಚೆನ್ನಾಗಿದೆ, ಅನುಕೂಲವಾಗಿದೆ ರೋಡ್ಗಳೆಲ್ಲಾನು ಬರ್ಬೋದು. ಇಲ್ಲಿಂದ ಒಂದ್ ಸ್ವಲ್ಪ ಮಡ್ ರೋಡ್ ಇದೆ ಅಷ್ಟೇ, ಒಂಚೂರು ಐನೂರು ಮೀಟರ್ ಮಡ್ ರೋಡ್ ಅಷ್ಟೇ, ಅದ್ ಬಿಟ್ರೆ ತುಂಬಾ ಖಂಡಿತ ಬರ್ಬೋದು. ಜನ ಬರ್ತಾ ಇದಾರೆ. ಸೊ ಅಕ್ಷಯ ತದಿಗೆ ಆದ್ಮೇಲೆ ಅಂತೂ ವಿಶೇಷವಾಗಿ ಸುಮಾರು ಜನ ಬಂದು ಇಲ್ಲಿ ವಿಸಿಟ್ ಮಾಡ್ತಾ ಇದ್ದಾರೆ. ಸುಮಾರು ಈಗಾಗಲೇ ಒಂದು ಸಾವಿರದಿಂದ ಎರಡ್ ಸಾವಿರ ಜನ ಬಂದು ಹೋಗಿದ್ದಾರೆ ದೇವಸ್ಥಾನಕ್ಕೆ. ಬಂದವರು ನೋಡಿ, ಮೊನ್ನೆ ಯಾರು ರೋಡ್ಗಳು ಗೊತ್ತಾಗ್ತಿಲ್ಲ ಅಂತ ಹೇಳ್ಬಿಟ್ಟು ಅವರೇ ವಾಲಂಟ್ರಿ ಆಗಿ ರೋಡ್ ಮ್ಯಾಪ್ ಗಳನ್ನ ಮಾಡ್ಕೊಟ್ಟಿದ್ದಾರೆ. ಅಂದ್ರೆ ಬ್ಯಾನರ್ ಗಳನ್ನ ಹಾಕ್ಸಿ, ಫ್ಲೆಕ್ಸ್ ಎಲ್ಲ ಹಾಕಿ ಅವರೇನೆ ಅವರೇ ನಿಂತ್ಕೊಂಡು, ಅವರೇ ಯಾಕೆ ಬಂದಿರ, ನಮ್ ಕೈಲೂ ಕೊಡ್ಲಿಲ್ಲ ನೀವ್ ಹಾಕೊಳ್ಳಿ ಅಂತ ಅವರೇ ಆ ಜಾಗದಲ್ಲೇ ನಿಂತ್ಕೊಂಡು ಪೋಸ್ಟ್ ಮಾಡಿ ಅಲ್ಲೆಲ್ಲಾನು ಜನಗಳಿಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ಮಾಡ್ಕೊಟ್ಟಿದ್ದಾರೆ. ಈಗ ನೆಕ್ಸ್ಟ್ ಅವರೇನೆ ಈಗ ದೇವಿ ಫೋಟೋವನ್ನ ಮಾಡ್ಕೊಡ್ತಾ ಇದ್ದಾರೆ. ಅಂದ್ರೆ ಮುಂದೆ ಬರುವಂತ ಭಕ್ತಾದಿಗಳಿಗೆ ದೇವಿಯ ಒಂದು ಫೋಟೋ ಫುಲ್ಲು ಅವ್ರ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡೋ ರೀತಿನಲ್ಲಿ ಫೋಟೋಗಳನ್ನ ಮಾಡ್ಕೊಡ್ತಾ ಇದೀವಿ. ಅದು ಫ್ರೀಯಾಗಿ ಮಾಡ್ಕೊಡ್ತಾ ಇದೀವಿ, ಅದಕ್ಕೇನು ದುಡ್ಡು ಕಾಸನ್ನ ನಾವು ಇಸ್ಕೊಳ್ಳೋದಿಲ್ಲ. ಆಮೇಲೆ ಇನ್ನೊಬ್ರು ಬಂದ್ರು ನೋಡಿ, ಅವರು ಲಾಸ್ಟ್ ಟೈಮ್ ಬಂದಾಗ ನಾವು ಈ ಅಡಿಕೆ ತಟ್ಟೆನಲ್ಲಿ ಊಟ ಹಾಕ್ತಾ ಇದ್ವಿ.
ನೀವು
ಸೊ ಅಡಿಕೆ ತಟ್ಟೆನಲ್ಲಿ ಅಂದ್ರೆ ಸಾವಿರಾರು ನೂರಾರು ಜನ ಸಾವಿರಾರು ಜನ ಬಂದ್ಬಿಟ್ರು, ನಾವು ಒದಗ್ಸೋಕ್ಕಾಗ್ಲಿಲ್ಲ, ಅಂದ್ರೆ ತರಕ್ಕಾಗ್ತಿಲ್ಲ. ಯಾಕೆಂದ್ರೆ ನಾವು ಇಲ್ಲಿ ಬೆಂಗಳೂರಿಂದ ಇಲ್ಲಿ ಬರ್ಬೇಕು ತುಂಬಾ ಲೇಟ್ ಆಗುತ್ತೆ, ದೂರ ಇರೋದ್ರಿಂದ. ಅವ್ರೇನ್ ಮಾಡಿದ್ರು, ಅದನ್ನ ನೋಡಿ ಅವ್ರಿಗೇನೋ ಒಳ್ಳೇದಾಯ್ತು ಅಂತೇಳಿ ಒಂದು ಮೂವತ್ತು ತಟ್ಟೆಗಳು ತಂದ್ಕೊಟ್ಟಿದ್ದಾರೆ.
ಫಸ್ಟ್ ಟೈಮ್
ಫಸ್ಟ್ ಟೈಮ್ ಅವರು ಮೂವತ್ತು ತಟ್ಟೆ ತಂದ್ಕೊಟ್ರು. ಆಮೇಲೆ ಇನ್ನೊಬ್ರು ಬಂದ್ರು, ಇನ್ನೊಂದು ಇಪ್ಪತ್ತೈದು ತಟ್ಟೆ ತಂದ್ಕೊಟ್ರು.
ಇನ್ನೊಂದು ಇಪ್ಪತ್ತೈದು ತಟ್ಟೆ ಪಕ್ಕದೂರವ್ರೆ ಯಾವ್ದು ಇಲ್ಲಿ ಪಕ್ಕದೂರು ಯಾವ್ದು ಇದೆಯಲ್ಲ, ಜೈಪುರ ದೊಡ್ಡಿಯವ್ರ ಅಂಗಡಿಯವರು ಇಪ್ಪತ್ತೈದು ತಟ್ಟೆ ತಗೊಂಡು ಮಹಿಳೆ ಒಬ್ರು.
ಹಾ ಹಾ ಕರಿಯಪ್ಪಂದು ಜೈಪುರ ದೊಡ್ಡಿ ನೋಡಿ. ಹಾ ಅದೇ ಈ ರೀತಿ ಬರ್ತಾನೆ ಇದೆ ಸರ್. ದವಸ ಧಾನ್ಯಗಳು ಬರ್ತಾ ಇದೆ, ಅನ್ನದಾನಕ್ಕೆ ಅಂತೂ ಕೊಡ್ತಾನೆ ಇದ್ದಾರೆ. ಸೊ ಎಲ್ಲರೂ ಒಳ್ಳೇದಾಗಿದೆ ಅಂತೇಳಿ ಕೊಡ್ತಾ ಇದ್ದಾರೆ. ಇದು ಒಂದು ಸೇವೆ.
ಹ್ಮ್
ಅವ್ರಿಗೇನೋ ಅವರು ಕೊಡಕ್ಕಾಗಲ್ದೇ ಇದ್ದಾಗ ಇಲ್ಲಿ ನಾನಾ ಜನ ಬರ್ತಾರೆ, ನೂರಾರು ಜನ ಊಟ ಮಾಡ್ಕೊಂಡು ಹೋಗ್ತಾರೆ ಅನ್ನೋ ಉದ್ದೇಶಕ್ಕೋಸ್ಕರ ತಂದು ಕೊಡ್ತಾ ಇದ್ದಾರೆ. ಭಗವತಿ ಅವ್ರಿಗೆ ಇನ್ನೂ ಹೆಚ್ಚಿನ ಲಾಭ ಕೊಡ್ಲಿ, ಹೆಚ್ಚಿನ ಸಂಪತ್ತು ಅವ್ರಿಗೆ ಪ್ರಾಪ್ತಿಯಾಗ್ಲಿ, ಅವ್ರು ಇನ್ನೂ ಹೆಚ್ಚಾಗಿ ನಮ್ಗೆ ಅಂತಲ್ಲ ಎಲ್ಲ ಕಡೆ ಸೇವೆ ಮಾಡುವಂತ ಯೋಗ ಯೋಗ್ಯತೆ ಅವ್ರಿಗೆ ಪ್ರಾಪ್ತಿಯಾಗ್ಲಿ. ಒಬ್ರು ಅದನ್ನಂತೂ ತುಂಬಾ ಹೇಳಲೇಬೇಕು ನಾನು ಅವ್ರ ಬಗ್ಗೆ. ಆ ಅವರು ಈ ಸಿಗರೇಟು ಇವನ್ನೆಲ್ಲ ಕೂಡ ಅಂಗಡಿ ಅಂಗಡಿಗೆ ಹೋಗಿ ಸೇಲ್ ಮಾಡುವಂತವ್ರು. ಅವರು ಎರಡನೇ ಸತಿನೇ ಬಂದಿರೋದು. ಮೊದಲನೇ ಸತಿ ಅಕ್ಷಯ ತದಿಗೆ ದಿವಸ ಬಂದ್ರು, ಒಂದ್ ರೂಪಾಯಿ ಕಾಯಿನ್ ತಗೊಂಡ್ ಹೋದ್ರು. ಸೆಕೆಂಡ್ ಟೈಮ್ ಬಂದ್ರು, ಅಲ್ಲಿ ಕುಬೇರ ಪೂಜೆ ಮಾಡಿಸ್ಕೊಂಡು ಹೋದ್ರು. ಕುಬೇರನ್ ಪೂಜೆ ಮಾಡಿಸಿ, ಅಂದ್ರೆ ಋಣಮುಕ್ತ ಕುಬೇರ ಮಹಾಲಕ್ಷ್ಮಿ ಪೂಜೆ ಮಾಡ್ಕೊಂಡ್ರು. ಅವತ್ತಿನ ದಿವಸನೇ ಒಂದು ಬಾಕ್ಸ್ ತುಂಬಾ ದುಡ್ಡು ಕೊಟ್ಟಿದ್ದಾರೆ. ಒಂದು ಬಾಕ್ಸ್ ಸರ್, ಒಂದು ಒಂದೊಂದು ರೂಪಾಯಿ ನಾಣ್ಯ, ಒಂದು ಬಾಕ್ಸ್, ಅದನ್ನ ಎತ್ತ ಕೂಡ ಸಾಧ್ಯ ಇಲ್ಲ, ನಿಮಗೆ ತೋರಿಸ್ತೀನಿ ಬೇಕಾದ್ರೆ. ಸೊ ಅಷ್ಟು ದುಡ್ಡನ್ನ ನಮಗೆ ಕೊಟ್ಟೋಗಿದ್ದಾರೆ.
ಹ್ಮ್
ಸೊ ಈ ರೀತಿ ಆ ದುಡ್ಡನ್ನ ಕೊಡುವ ದುಡ್ಡನ್ನ ಕೊಟ್ಟೋಗಿದ್ದಾರೆ ಅವರು. ನಿಜವಾಗ್ಲೂ ಎಂತೆಂತ ಮಹಾನ್ ಭಾವರಿದ್ದಾರೆ ಅಂತ ಅನ್ಸುತ್ತೆ.
ಸರ್, ನಮ್ಮ ಹೆಸರು ವನಿತಾಬಾಯಿ ಅಂತ.
ನೀವೆಲ್ಲಿಂದ ಬಂದಿದ್ದೀರಾ?
ಇಲ್ಲೇ ಜೈಪುರ ದೊಡ್ಡಿಯಿಂದ ಬಂದಿರೋದು.
ಇಲ್ಲೇ ಪಕ್ಕದೂರು.
ಹೌದು ಸರ್.
ಪಕ್ಕದೂರಾಗಿ ನೀವು ಇವತ್ತು ಬಂದಿದ್ದೀರಾ?
ಇಲ್ಲ, ಇದು ಮೂರು ಸಲ ಆಯಿತು ನಾವು ಬಂದು ದೇವಸ್ಥಾನಕ್ಕೆ. ಹೌದು ಸರ್, ಮೂರನೇ ಸಲ.
ಮೂರನೇ ಸಾರಿ ಬಂದಿದ್ದೀರಾ. ಇವತ್ತು ನೀವೇನೋ ದೇವಸ್ಥಾನ ಕೊಟ್ಟಿದ್ದು ಏನು ಕೊಡ್ತಾ ಇದ್ದೀರಾ? ತಟ್ಟೆಗಳು ಕೊಡ್ತಾ ಇದ್ದೀರಾ?
ಹೌದು ಸರ್.
ಎಷ್ಟು ತಟ್ಟೆಗಳು ಕೊಡ್ತಾ ಇದ್ದೀರಾ?
ಸರ್, ನಾವು ಒಂದು ಎರಡು ಡಜನ್ ತಟ್ಟೆ ಕೊಟ್ಟಿದ್ದೀವಿ. ಅಂದರೆ ನಾವು ಕೊಡಬೇಕು ಅಂತ ಅಂದ್ಕೊಂಡಿದ್ವಿ.
ಹ್ಞೂ ಹರಕೆ ಮಾಡ್ಕೊಂಡಿದ್ದೀರಾ?
ಹೌದು ಸರ್.
ನಿಮ್ಗೇನಾದರೂ ಒಳ್ಳೇದಾಗಿದೆಯಾ ಅಥವಾ ಏನೋ ಹರಕೆ ಇಟ್ಕೊಂಡು ಕೊಡ್ತಾ ಇದ್ದೀರಾ?
ಸರ್, ಅಂದರೆ ನಾವು ಅಂದ್ಕೊಂಡಿರೋದ್ರಲ್ಲಿ ಸ್ವಲ್ಪ ಪರವಾಗಿಲ್ಲ ಸರ್, ಆಗಿದೆ.
ಹ್ಞೂ ಹ್ಞೂ ಹಾಂ ಹಾಂ
ಅದಕ್ಕೋಸ್ಕರ ತಂದು ಕೊಟ್ಟಿದ್ದೀವಿ. ನಾವು ಹರಕೆ ಇತ್ತಲ್ಲ ಅದನ್ನು.
ಊಟ ಮಾಡೋ ತಟ್ಟೆಗಳನ್ನ ಕೊಡ್ತಾ ಇದ್ದೀರಾ?
ಹೌದು ಸರ್.
ಎರಡು ಡ ಹನ್ನೆರಡು ತಟ್ಟೆಗಳನ್ನ ಕೊಡ್ತಾ ಇದ್ದೀರಾ?
ಹೌದು ಸರ್, ಇಪ್ಪತ್ತೈದು ತಟ್ಟೆ ಸರ್. ಹೌದು ಸರ್.
ಇಪ್ಪತ್ತೈದು ತಟ್ಟೆ. ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ಕಾರ, ನನ್ನ ಹೆಸರು ಲೋಕೇಶ್ ಅಂತ.
ಏನು ಕೆಲಸ ಮಾಡ್ತಾ ಇದ್ದೀರಾ?
ನಾ ಇಲ್ಲೇ ದಮ್ಲೂರಲ್ಲಿ ಅಕೌಂಟಿಂಗ್ ಇದರಲ್ಲಿ ಸ್ವಿಸ್ರಿ ಅಂತ ಕಂಪ್ನಿ, ಅಲ್ಲಿ ಗ್ಲೋಬಲ್ ಕಂಪ್ನಿಯಲ್ಲಿ ನಾನು ಕೆಲಸ ಮಾಡ್ಕೊಂಡಿದ್ದೇನೆ.
ಹಾಂ ಹಾಂ ನೀವು ಎಷ್ಟನೇ ಬಾರಿ ಬರ್ತಾ ಇದ್ದೀರಾ?
ಇದು ನಿಜ ಹೇಳಬೇಕಂದ್ರೆ ನಂದು ಎರಡನೇ ಬಾರಿ. ಮೊದಲನೇ ಬಾರಿ ಬಂದಾಗ ಅದು ಬರೀ ನೋಡ್ಕೊಂಡು ಹೋಗಿ ಬಂದೆ.
ವಾ, ನೀವೊಂಥರ ವಿಶೇಷ ಸರ್, ಫಸ್ಟ್ ನೋಡ್ಕೊಂಡು ಹೋಗಿ ಆಮೇಲೆ ಬಂದಿದ್ದೀ.
ಆ್ಯಕ್ಚುಲಿ ಹೋಮ್ ವರ್ಕ್ ಮಾಡಿ ಎಷ್ಟು ದೂರ ಮೇಲೆ ಬರಬೇಕು, ವಯಸ್ಸಾದವ್ರು ಬಂದರೆ ಅವ್ರಿಗೆ ಎಲ್ಲಿ ಕರ್ಕೊಂಬರೋದು ಹೆಂಗಂತ ಫಸ್ಟು ಹೋಮ್ ವರ್ಕ್ ಮಾಡಿ ಆಮೇಲೆ ಸೆಕೆಂಡ್ ಟೈಮ್ ಇವಾಗ ಬಂದು ನಾನು ದರ್ಶನ ಮಾಡಲೇಬೇಕು ಅಂತ ಇವತ್ತು ರಜಾ ತೊಗೊಂಡು ಆಫೀಸ್ಗೆ ಬರ್ತಾ ಇದ್ದೇನೆ.
ಹಾಂ ಹಾಂ ಓ, ಫ್ಯಾಮಿಲಿ ಕರ್ಕೊಬರೋಕ್ಕೋಸ್ಕರ ಫಸ್ಟ್ ನೋಡ್ಕೊ ಬಂದಿರಿ. ಹಾಂ ಹಾಂ ಹ್ಞೂ ಹ್ಞೂ ರಜಾ ಹಾಕ್ಬಿಟ್ಟು ಬಂದ್ರಾ ಇಲ್ಲಿ?
ಸೊ ಹೌದೌದು, ಖಂಡಿತ.
ಏನು ಅನ್ನಿಸ್ತಾ ಇದೆ ಸರ್ ಇಲ್ಲಿ ಬಂದು?
ನನಗೆ the first thing is actually the nature here, actually beautiful thing.
ಹ್ಞೂ
Actually ಇಲ್ಲೊಂದು ಒಂದು ಮಿನಿ ವರ್ಲ್ಡೇ ಒಂದು ಹೈಡ್ ಆಗಿದೆ ಅಂತ ಒಂದು ಏನೋ ಸಂತೋಷ ಆಗುತ್ತೆ.
ಹಾಂ ಹಾಂ
ಆ ಈ ಒಂದು ವಾತಾವರಣದಲ್ಲಿ ಈ ದೇವ್ರನ್ನ ಸ್ಥಾಪನೆ ಮಾಡಿರೋರಿಗೆ, ಯಾರು ಸ್ಥಾಪನೆ ಮಾಡಿದವರು ಖಂಡಿತ ಅವ್ರಿಗೆ ಕೃತಜ್ಞತೆಗಳು.
ಹ್ಞೂ
ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ನನ್ನ ಅಭಿ ನನಗೂ ಒಂದು ಒಂದೇ ಕೋರಿಕೆ ಅಂದರೆ ಅಂದರೆ ಬರೋ ಜನಕ್ಕೂ ಕೂಡ ಇಲ್ಲಿರೋ ಶಾಂತಿ ವಾತಾವರಣ ಥರನೇ ಅವರು ಶಾಂತವಾಗಿ ಬಂದು ದರ್ಶನ ಮುಗಿಸ್ಕೊಂಡು ಹೋಗಬೇಕು ಅಂತ ಅದೊಂದೇ ನನಗೆ ಬಯಕೆ ಆ್ಯಕ್ಚುಲಿ. ಬಟ್ ಇಲ್ಲಿ ಬಂದಿದ್ದ ಮೇಲೆ ಖಂಡಿತ ನನಗೆ ತುಂಬ ಒಂಥರ ಖುಷಿ ಆಗ್ತಾ ಇದೆ. ಏನು ವಿಶೇಷ ಅಂದರೆ ಈ ಕಡೆ ಇರೋ ದೇವಸ್ಥಾನಗಳಿಗೆಲ್ಲ ಹೋಗಿದ್ದೀನಿ, ನನಗೆ ಎಲ್ಲ ಕಡೆಗೂ ಒಂದು ಪ್ರಸಾದ ಅಂತ ಒಂದು ಮಾಡ್ತಾರೆ.
ಹ್ಞೂ ಹ್ಞೂ
ಅದು ತುಂಬ ತುಂಬ ಒಳ್ಳೆ ನಮ್ಮದು I think ಬೆಂಗಳೂರಲ್ಲಿ ವಿಶೇಷ ಅನಿಸುತ್ತೆ.
ಹ್ಞೂ
ನಾನು ಎಲ್ಲೂ ಹೋದ್ರೂ ನನಗೆ ಈ ಥರ ನಾನು ಎಲ್ಲೂ ಎಕ್ಸ್ಪೀರಿಯನ್ಸ್ ಆಗಿಲ್ಲ.
ಹೌದು ಹೌದು, ನಮ್ಮ ಸಂಪ್ರದಾಯ.
ಮತ್ತು ಇಲ್ಲಿ ನಮ್ಮ ಸಂಪ್ರದಾಯ ಆ್ಯಬ್ಸಲ್ಯೂಟ್ಲಿ ಫೈನ್.
ಹ್ಞೂ
ಇಲ್ಲಿ ಇನ್ನೊಂದು ಏನಂದರೆ ನನಗೆ ಆಶ್ಚರ್ಯ, ಎಲ್ಲರಿಗೂ ಎಲ್ಲ ಥರ ವಿಧದ್ದು ಅಡುಗೆನೂ ಎಲ್ಲರಿಗೂ ಸಿಗ್ತಾ ಇದೆ. ಓ ಆಗೋಯ್ತು ಸ್ವೀಟು, ಓ ಪಂಚಕಜ್ಜಾಯ ಆಗೋಯ್ತು ಅಂತ ಇಲ್ಲ.
ಹಾಂ ಹಾಂ,
ಅದು ನನಗೆ ಆಶ್ಚರ್ಯ ಆಗ್ತಾಯಿದೆ.
ಸಾತ್ವಿಕ ಆಹಾರನೇ ಕೊಡ್ತಾ ಇದ್ದಾರೆ.
ಎಲ್ಲರಿಗೂ ಸಾತ್ವಿಕ ಆಹಾರ, I mean satisfaction ಇದೆ.
ಹ್ಞೂ.
ಆ್ಯಂಡ್ I think ಎಲ್ಲರೂ ಹೋಗ್ಬೇಕಂದ್ರೆ ಓ ಇವತ್ತು ಕಾರ್ಯ ಆಯಿತು, ಚೆನ್ನಾಗಿ ಹೊಟ್ಟೆ ತುಂಬಿದ್ದು ಹೋಗ್ತಾ, ಅದು ಒಂದು ತುಂಬ ಇಂಪಾರ್ಟೆಂಟ್, that satisfaction.